ಸರ್, ಬೇಸರ ಅಂದ್ರೆ ಹೆಂಗೆ ಅಂತ?
ಈ ಕೆಲವೊಬ್ರು ಲೇಡೀಸ್ ಡ್ರಿಂಕ್ಸ್ ಮಾಡ್ಬಿಟ್ಟು ಗಲಾಟೆ ಮಾಡಿರ್ತಾರೆ.
ಓ, ಓಕೆ.
ಅವ್ರಿಗೆ ಏನು ಮಾಡೋಕ್ಕಾಗಲ್ಲ ಅವ್ರಿಗೆ.
ಹ್ಮ್ ಹ್ಮ್.
ಕೆಲವೊಂದು ಟೈಮು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಿರುತ್ತೆ.
ಹ್ಮ್.
ಈಗ ನಮಗೆ ಇಂಗ್ಲೀಷ್ ಬರಲ್ಲ, ಕೆಲವೊಬ್ಬರಿಗೆ ಅವರ ಕಸ್ಟಮರ್ಗೆ ಕನ್ನಡ ಬರಲ್ಲ.
ಹ್ಮ್. ಹ್ಮ್.
ಒಬ್ಬ ನಮ್ಮ ಡ್ರೈವರ್ ಒಬ್ಬರೇ ಆಗ್ಲಿ ಅಥವಾ ನೂರು ಜನನೇ ಆಗ್ಲಿ, ಅವರು ಒಂದು ಚೂರು ಒಂದು ದಿನ ಡ್ಯೂಟಿ ನಿಲ್ಸಿದ್ರೆ, ಒಬ್ಬರು ನಿಲ್ಸಿದ್ರಲ್ಲ, ಚಾಲಕರು ಅನ್ನೋದು ಸ್ಟಾಪ್ ಆಗ್ಬಿಟ್ರೆ ಎಷ್ಟು ಕಷ್ಟ ಅಂತ ಅವಾಗ ಗೊತ್ತಾಗುತ್ತೆ ಮೇಡಮ್.
ಹ್ಮ್. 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 ಹೌದಾ? ಕ್ಯಾಬ್ ಬರೋದು ಲೇಟ್ ಆಯ್ತು ಅಂತನೋ ಅಥವಾ ಟೈಮಿಗೆ ಬರ್ಲಿಲ್ಲ ಅಂತನೋ, ಲೇಟ್ ಮಾಡಿದ್ರು ಅಂತೆಲ್ಲ ನಾವು ಒಂದ್ಸರಿ ಆ, ಕಾದು ಕಾದವ್ರ ಮೇಲೆ ರೇಗ್ಕೊಳ್ಳೋದು, ಬೇಜಾರಾಗೋದು ಇದೆಲ್ಲ ಆಗಿರುತ್ತೆ ಸರ್.
ಹಾ ಮೇಡಮ್. ರೇ ಈ ತರ
ಅದನ್ನೆಲ್ಲ ಹೆಂಗ್ ಫೇಸ್ ಮಾಡ್ತೀರಾ? ನಿಮ್ಗೆ ಬೇಜಾರಾಗತ್ತಾ ಆ ಟೈಮಲ್ಲಿ ಅಥವಾ?
ಏನ್ ಆಗುತ್ತೆ ಮೇಡಮ್. ಕೆಲವೊಬ್ರು ಹತ್ರ ಬರ್ತಾ ಇದ್ದಂಗೆ ಕ್ಯಾನ್ಸಲ್ ಮಾಡ್ತಾರೆ.
ಹಾ.
ಏನು ಮಾಡೋಕ್ಕಾಗಲ್ಲ, ನಾವೇನ್ ಮಾಡೋಕ್ಕಾಗ ಸುಮ್ಮನೆ ಅಲ್ಲ. ನಮ್ಮ ಡ್ರೈವರ್ಗಳದ್ದು ಎಷ್ಟು ಕಷ್ಟ ಇದೆ ಅಂತ ಡ್ರೈವರ್ಗಳಿಗೆ ಗೊತ್ತು.
ಹೌದಾ? ಹ್ಮ್ ಹ್ಮ್ ಹ್ಮ್.
ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದು ಓಲಾ ಊಬರ್ ಅಲ್ಲಿ ಕಷ್ಟ ಏನು ಅಂತ ಎಲ್ಲಾ ಚಾಲಕರಿಗೆ ಗೊತ್ತದು.
ಹ್ಮ್ ಸರಲ್ವಾ ಸರ್?
ಅಲ್ಲಿ ಜನಕ್ಕೆ ತಪ್ಪರ್ಥ ಮೇಡಮ್, ಅದು ಬನ್ನೂರ್ ಕುರಿ ಅಲ್ಲ, ಬಂಡೂರ್ ಕುರಿ.
ಹಾ. ಹೌದಾ ಸರ್?
ಎಲ್ಲ ಇವರು ಬಂದ್ ಆ ಬನ್ನೂರ್ ಕುರಿ ಬನ್ನೂರ್ ಕುರಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಯೂಶಲಿ ಹಾ. ಹಾಯ್, ಹಲೋ, ನಮಸ್ಕಾರ. ಸೊ ಆಕ್ಚುಲಿ ಏನ್ ಗೊತ್ತಾ, ನಾನಿವತ್ತು ಜೆ ಪಿ ನಗರ್ ಏಯ್ತ್ ಫೇಸಿಗೆ ಬರಬೇಕಿತ್ತು. ಸೊ ನನ್ನ ಪ್ಲೇಸಿಂದ ನಾನು ಜೆ ಪಿ ನಗರ್ ಏಯ್ತ್ ಫೇಸ್ಗೆ ಕ್ಯಾಬ್ ಬುಕ್ ಮಾಡಿದೆ. ಸೊ ಕ್ಯಾಬ್ ಬುಕ್ ಮಾಡಿ ಕ್ಯಾಬಲ್ಲಿ ಬರಬೇಕಾದ್ರೆ ಸಾಮಾನ್ಯ ನಾವು ಡ್ರೈವರ್ಸ್ ಜೊತೆ ಮಾತಾಡ್ತೀವಿ, ಎಲ್ಲಿಯವರು, ಎಷ್ಟು ವರ್ಷದಿಂದ ಮಾಡ್ಕೊಂಡಿದ್ದಾರೆ, ಡ್ರೈವಿಂಗ್ ಕೆಲಸ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ. ಅದು ನನ್ನ ಕೆಲವ್ರಿಗೆ ನಾನು ಈ ಥರ ಕೇಳ್ತಾ ಇರ್ತೇನೆ. ಸೊ ಆ್ಯಸ್ ಯೂಶುವಲ್ ಅದೇ ಥರ ಇವತ್ತು ಕೇಳೋದಕ್ಕೂ ಒಂದು ರೀಸನ್ ಏನಪ್ಪಾ ಅಂದರೆ, ನಾನು ಕ್ಯಾಬ್ಗೆ ಎಂಟ್ರಿ ಆಗ್ತದಂಗೆ ಸೊ ಇವತ್ತು ಕ್ಯಾಬ್ ಡ್ರೈವರ್ ಸೊ ಅವರು ನನ್ನನ್ನು ಫಸ್ಟು ನಮಸ್ತೆಯಿಂದ ಸ್ಟಾರ್ಟ್ ಮಾಡಿದ್ರು. ಸೊ ಆಮೇಲೆ ತುಂಬ ಪೊಲೈಟಾಗಿ ಮಾತಾಡ್ತಿದ್ರು. ನಾನು ಕೇಳಿದೆ ಎಲ್ಲಿಯವರು, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಅಂತ. ನಂಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ಆ್ಯಂಡ್ ತುಂಬ ಓಪನ್ ಆಗಿ ಮಾತಾಡ್ತಾರೆ ಅಂತ ಅನಿಸ್ತು. ನನಗೆ ಖುಷಿ ಆಯಿತು. ಸೊ ಅದಕ್ಕೆ ನಾನು ಅವ್ರ ಹತ್ರ ಮಾತಾಡಿದೆ. ಸೊ ಆಮೇಲೆ ಅನ್ನಿಸ್ತು, ಯಾಕೆ ಇದನ್ನು ನಾನು ಆ, ಒಂದು ಯೂಶಲಿ ನಾವು ಯಾವುದೋ ಟೆಂಪಲ್ಗೆ ಹೋದ್ರೆ ಅಥವಾ ಇನ್ಯಾವುದೋ ಪ್ಲೇಸ್ಗೆ ಹೋದ್ರೆ ವ್ಲಾಗ್ಸು ಬ್ಲಾಗ್ಸ್ ಅಂತ ಮಾಡ್ತಾ ಇರ್ತೀವಿ, ಇನ್ನೇನು ಡ್ರೆಸ್ಗಳನ್ನ ತೊಗೊಳೋದಕ್ಕೆ ಹೋದ್ರೆ ವ್ಲಾಗ್ಸ್ ಮಾಡ್ತಾ ಇರ್ತೀವಿ. ಸೊ ಆ ಥರ ಲಿಸ್ಟಲ್ಲಿ ಇವತ್ತು ನಾನು ಇವರನ್ನ ಮಾತಾಡ್ಸೋದನ್ನ ಯಾಕೆ ಮಾಡಬಾರ್ದು ಅಂತ ಅನಿಸ್ತು. ಅದಕ್ಕೆ ಅವ್ರ ಪರ್ಮಿಷನ್ ತಗೊಂಡು ನಾನೀಗ ಅವ್ರ ಜೊತೆನೆ ಮಾತಾಡ್ತಾ ಇದ್ದೀನಿ. ಸೊ ಅವ್ರನ್ನ ಫಸ್ಟ್ ಮಾತಾಡ್ಸೋದಕ್ಕೆ ಮುಂಚೆ ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಅವ್ರ ಹೆಸರು ಏನು ಗೊತ್ತಾ? ಚಂದ್ರು ಅಂತ. ಸೊ ನಾನು ಕೇಳಿದೆ ಅವ್ರು ಮಾತಾಡಿದ್ ನೋಡಿ ಖುಷಿಯಾಗಿ, ಸರ್ ನಿಮ್ಮ ಹೆಸರೇನು ಅಂತ. ಆ್ಯಂಡ್ ಇನ್ನೂ ಒಂದು ಅವ್ರ ಜೊತೆ ನಾನು ಹಿಂಗೆ ವಿಡಿಯೋ ಮಾಡಿ ಮಾತಾಡೋದಕ್ಕೆ ರೀಸನ್ ಏನು ಗೊತ್ತಾ, ನನಗೆ ನನ್ನ ಕೆಲಸ ಏನಿತ್ತಲ್ಲ ಆ ಕೆಲಸ ಮುಗಿಸ್ಕೊಂಡು ವಾಪಸ್ ನಾನು ಮತ್ತೆ ಕ್ಯಾಬ್ ಬುಕ್ ಮಾಡಬೇಕಿತ್ತು. ಸೊ ಅವಾಗ ನಾನು ಕೇಳಿದೆ, ಸರ್ ನೀವು ನನಗೆ ವೆಯ್ಟ್ ಮಾಡ್ಬೋದಾ, ನಾನು ಕ್ಯಾಬ್ ಬುಕ್ ಮಾಡಬೇಕು ಮತ್ತೇನೆ, ನೀವು ಯಾವ ಸೈಡ್ ಹೋಗ್ಬೋದು ಅಂತ. ಮೇಡಮ್ ನಾವು ವೆಯ್ಟ್ ಮಾಡ್ತೀವಿ, ಕ್ಯಾಬ್ ಬುಕ್ ಆದರೆ ಹೋಗ್ತೀವಿ, ನೀವು ವೆಯ್ಟ್ ಮಾಡಕ್ಕೆ ಹೇಳಿದ್ರೆ ನಾನು ವೆಯ್ಟ್ ಮಾಡ್ತೀನಿ, ನಂದೇನು ಪರವಾಗಿಲ್ಲ, ಆ ಟೈಮಲ್ಲಿ ನಾವು ರೆಸ್ಟ್ ಮಾಡಿದ್ರೆ ಆಗುತ್ತೆ ಅಂದರು. ನಾನು ಹಬ್ಬ ಸದ್ಯ ಸೊ ಇಲ್ಲಿ ಕ್ಯಾಬ್ ಸಿಗುತ್ತೋ ಇಲ್ವೋ ಅಂತ ನನಗಂತೂ ಟೆನ್ಷನ್ ಫ್ರೀ ಆಯಿತು. ಸೊ ಆಮೇಲೆ ನಿಜವಾಗ್ಲೂ ಗೊತ್ತಾ, ನಾ ಹೇಳಿದ್ರೆ ಟೈಮ್ಗಿಂತ ನಾನು ಲೇಟ್ ಮಾಡಿದೆ, ಆದರೂ ಸಹ ಅವರು ನನ್ ಒಂದು ಮಿಡ್ಲಲ್ಲಿ ಏನು ಹೇಳಿಲ್ಲ ಅಂದ್ರೂ ನನ್ಗೊಂದು ಫೋನು ಕೂಡ ಮಾಡ್ದಂಗೆ ವೆಯ್ಟ್ ಮಾಡ್ತಾ ಇದ್ರು. ಸೊ ಅವ್ರು ಯಾರಂತ ಇಂಟ್ರಡ್ಯೂಸ್ ಮಾಡಿಸ್ಬಿಡ್ತೀನಿ. One second. Hi sir, hi ಹೇಳಿ ಒಂದ್ಸರಿ.
Hi madam.
so ಇಲ್ಲಿ ನಮ್ಮ ವೀವರ್ಸ್ ಇದ್ದಾರೆ.
Hi madam, hi madam.
ಆ್ಯಕ್ಚುಲಿ ಏನು ಗೊತ್ತಾ, ನಾನು ನಿಮ್ಗೊಂದು ಮಾತು ಕೇಳಿದೆ, ಕ್ಯಾಬ್ಗೆ ಎಂಟ್ರಿ ಆದ ತಕ್ಷಣ ನೀವು ಒಂದು ಮಾತು ಹೇಳಿದ್ರಿ, ನಮಸ್ತೆ ಅಂತ ಸ್ಟಾರ್ಟ್ ಮಾಡಿದ್ರಿ.
ಹಾಂ ಮೇಡಮ್. ಹೌದು ಮೇಡಮ್.
ಇದೆಲ್ಲರೂ ಮಾಡಲ್ಲ, ಹೆಂಗೆ ನಿಮ್ಮ ಕಲ್ಚರ್ ಈ ಥರ?
ಇಲ್ಲ ಮೇಡಮ್, ಕೆಲವೊಬ್ರು ಮಾಡ್ತಾರೆ ಅವ್ರವ್ರದ್ದು ಇದು.
ಹಾಂ,
ನನ್ನ ಖುಷಿ ಬೈ ಬರ್ತು
ಓಕೆ.
ಅಷ್ಟೇ ಮೇಡಮ್.
ಸೊ ಎಲ್ಲಿಯವ್ರು ಸರ್ ನೀವು?
ಮೇಡಮ್, ನನ್ನ ಮೈಸೂರು ಡಿಸ್ಟಿಕ್ಕು.
ಮೈಸೂರು ಡಿಸ್ಟಿಕ್. ಯಾವ ಊರು?
ಹೌದು ಮೇಡಮ್, ಮೈಸೂರು ಹತ್ರ ಬನ್ನೂರು ಅಂತ ಬರುತ್ತೆ ಒಂದು ವಿಲೇಜ್ ಅಲ್ಲಿ.
ಬನ್ನೂರ್ ಕುರಿ.
ಇಲ್ಲ, ಕುರಿಯಲ್ಲ ಮೇಡಮ್,
ಕುರಿ ಅಲ್ಲ ಅಂದ್ರೆ ಬನ್ನೂರ್ ಕುರಿ ಅಂತ ನಾನು ನಿಮ್ನಲ್ಲ ಸರ್ ಹೇಳಿದ್ದು, ಬನ್ನೂರ್ ಕುರಿ ಅಂತ ಹೇಳ್ತಾರಲ್ವಾ ಸರ್?
ಕುರಿಯಲ್ಲ ಬಂದ್ ಹಾ ಹಾ ಇಲ್ಲ, ಆಕ್ಚುಲಿ ಜನಕ್ಕೆ ತಪ್ಪರ್ಥ ಮೇಡಮ್, ಅದು ಬನ್ನೂರು ಕುರಿ ಅಲ್ಲ, ಬಂಡೂರು ಕುರಿ.
ಹಾ, ಹೌದಾ ಸರ್?
ಎಲ್ಲ ಇವರು ಬಂದ್ ಹಾ ಬನ್ನೂರು ಕುರಿ ಬನ್ನೂರು ಕುರಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಯೂಶಲಿ ಹಾ ಓಕೆ.
ಅದು ಬಂಡೂರು ಕುರಿ, ಬಂಡೂರು ಬಂಡೂರು.
ಬಂಟೂರು ಅಂತನಾ? ಬಂಡೂರು, ಓಕೆ. ಅದು ಊರಾ?
ಇದು ಕೆಲವೊಬ್ರಿಗೆ ಹೇಳಕ್ ಬರದೆ ಅದು ಬನ್ನೂರು ಬನ್ನೂರು ಅಂತ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಓ ಓಕೆ, ಹಂಗಿದ್ರೆ ಅದು ಬಂಡೂರು.
ಅದು ಬಂಡೂರು ಬಂಡೂರು.
ಓಕೆ, ಏನ್ ಸರ್ ಸ್ಪೆಷಲ್ ನಿಮ್ಮೂರು?
ಏನ್ ಸ್ಪೆಷಲ್ ಇಲ್ಲ ಮೇಡಮ್, ಮಾಮೂಲಿ ರೈತರ ಜೀವನ.
ಹಾ, ಓಕೆ.
ನಾವು ಜೀವನ ಕಟ್ಕೊಳ್ಳೋಕೆ ಬೆಂಗಳೂರು ಬಂದಿದೀವಿ ಅಷ್ಟೇ.
ಹಾ ಹಾ ಹಾ, ಫ್ಯಾಮಿಲಿ ಎಲ್ಲ ಇಲ್ಲೇ ಇರೋದಾ ಸರ್?
ಹಾ, ಇಲ್ಲ ಮೇಡಮ್.
ಹೌದು, ನೀವು ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ರಿ ಇಲ್ಲಿ ಕ್ಯಾಬ್ ಡ್ರೈವರ್ ಆಗಿ?
ಮೇಡಮ್, ನಂದು two thousand six driving licence and ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಆಯ್ತು ಮೇಡಮ್, ಓಲಾ ಊಬರ್ ಅಂತ ಸ್ಟಾರ್ಟ್ ಮಾಡಿ
ಹಾ, ಹ್ಮ್ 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 ಓಕೆ.
ಸಿಕ್ಸ್ ಸೆವೆನ್ ಇಯರ್ಸ್ ಇಂದ ಮಾಡ್ತಾ ಇದ್ದೀನಿ.
ಆಮೇಲೆ ಸರ್ ನನಗೆ ಇನ್ನೊಂದು ಕ್ಯೂರಿಯಸ್ ಏನು ಅಂತಂದ್ರೆ,
ಹೇಳಿ ಮೇಡಮ್.
ಈ ಡ್ರೈವಿಂಗ್, ಅದು ಬೆಂಗಳೂರು ಡ್ರೈವಿಂಗ್ ಅಂದ್ರೆ ಎಷ್ಟೋ ಜನಕ್ಕೆ ಇಷ್ಟನೇ ಆಗಲ್ಲ.
ಹಾ
ಒಂದು ಟ್ರಾಫಿಕ್ ಕಿರಿಕಿರಿ, ಆ ಏನ್ ಒಂದು ಅಲ್ಲ, ಆಕ್ಚುಲಿ ಮೇನ್ ಟ್ರಾಫಿಕ್ ಕಿರಿಕಿರಿ ಅಂದ್ರೆ ಜನ ಇಲ್ಲಿ ಡ್ರೈವ್ ಮಾಡೋದಂದ್ರೆ ಇಷ್ಟಪಡಲ್ಲ.
ಹಾ ಹೌದು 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 ಮೇಡಮ್.
ಸೊ ನೀವ್ ಹೆಂಗೆ ಪೇಷನ್ಸ್ ಅಲ್ಲಿ ಆ, ಇಷ್ಟು ಬೆಳಗಿಂದ ಎಷ್ಟು ಟ್ರಿಪ್ ಮಾಡ್ತೀರಾ, ಹೆಂಗೆ?
ಇಲ್ಲ ಮೇಡಮ್, ಮಾಡ್ಲೇಬೇಕು ಟ್ರಿಪ್, ಅಷ್ಟಿಷ್ಟು ಅಂತ ಏನಿಲ್ಲ, ಬಂದದ್ ಮಾಡ್ಲೇಬೇಕು, ಅದು ಅವ್ರ ಖುಷಿ.
ಹಾ, ಹ್ಮ್ ಹ್ಮ್
ಟ್ರಾಫಿಕ್ ಕಿರಿಕಿರಿ ಅಂದ್ರೆ ಎಲ್ಲಾರ್ಗು ಇದ್ದದ್ದೇ, ನಮ್ಮ ಡ್ರೈವರ್ ಅಲ್ಲಿ ಒಬ್ಬರಿಗೆ ಅಂತಲ್ಲ, ಎಲ್ಲಾರು ಅವ್ರವ್ರ ಜೀವನ ಅವ್ರು ಕಟ್ಕೋಬೇಕು, ಆ ದುಡಿಬೇಕು ಅಂತ ಬಂದಾಗ ಕೆಲವೊಬ್ರು ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾರೆ.
ಹಾ ಹಾ ಹಾ
ಡ್ರೈವಿಂಗ್ ಜೀವನ ಅದು ಅದ್ ಬಿಟ್ರೆ ಬೇರೆ, ಈಗ ನಮ್ಮ ನೋಡಿ ಇದ್ ಬಿಟ್ರೆ ಬೇರೆ ಬರಲ್ಲ, ನಾ ಡ್ರೈವಿಂಗ್ ಫೀಲ್ಡ್ ಅಲ್ಲೇ ಇರ್ಬೇಕು.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಕೆಲವೊಬ್ರು ಅವ್ರ ಅವ್ರ ಕಮಿಟ್ಮೆಂಟು ಎರಡು ಮಾಡಿರ್ತಾರೆ, ಒಂದ್ ಇದು ಮಾಡ್ಕೊಂಡು ಬೆಳಗ್ಗೆ ಇನ್ನೊಂದು ಏನೋ ಮಾಡ್ಕೊಂಡು ಜೀವನ, ಬೆಂಗಳೂರು ಜೀವನ ಗೊತ್ತಲ್ಲ ಮೇಡಮ್ ಎಲ್ಲಾರ್ಗು ಕಷ್ಟ ಅನ್ನೋದು ಹೆಂಗಿದೆ ಅಂತ.
ಹ್ಮ್ ನಿಜ ನಿಜ, ಹೌದು.
ಫ್ಯಾಮಿಲಿ ಮೇಂಟೆನೆನ್ಸು, ಮಕ್ಳ ಫೀಸು, ಇದು ಎಲ್ಲ ಅವ್ರು ನೋಡ್ಲೇಬೇಕಲ್ಲ, ಹಂಗಾಗಿ ಎರಡೆರಡು ಮಾಡ್ತಾರೆ.
ಹ್ಮ್ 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 ಹ್ಮ್
ಸಂಜೆ ಟೈಮ್ ಪಾರ್ಟ್ ಟೈಮ್ ಡ್ಯೂಟಿ ಅನ್ಕೊಂಡು ಕೆಲವೊಬ್ರು ಮಾಡ್ತಾರೆ.
ಹೌದು.
ಆ ಥರದ್ರಲ್ಲಿ ನಡ್ಕೊಂಡು ಹೋಗ್ತಿದೆ ಬೆಂಗಳೂರು ಜೀವನ.
ಹ್ಮ್ ಹ್ಮ್ ಹ್ಮ್
ಟ್ರಾಫಿಕ್ ಟ್ರಾಫಿಕ್ ಕಿರಿಕಿರಿ ಅಂದ್ರೆ ಇದ್ದದ್ದೇ, ಅದು ನಮ್ಮವ್ರಿಗೆಲ್ರಿಗೂ ಅಡ್ಜಸ್ಟ್ ಆಗ್ಬಿಟ್ಟಿದೆ.
<laughs> ಇದ್ದಿದ್ದೆ. ಹಾ ಹಾ ಹಾ
ಟ್ರಾಫಿಕ್ ಕಿರಿಕಿರಿ ಆ ಒಂಥರ ಹೊಂದ್ಕೊಂಡ್ಬಿಟ್ಟಿದೆ ನಮ್ಗೆ ಜೊತೆಗೆ ಅದು.
ಹ್ಮ್ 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 ಆಮೇಲೆ ನೀವು ಈ ಡ್ರೈವಿಂಗ್ ಶುರು ಮಾಡೋದಕ್ಕೂ ಮುಂಚೆ ಆ, ಬೇರೆ ಏನ್ ಮಾಡ್ತಿದ್ರಿ ಸರ್?
ಹಾ
ಅಂದ್ರೆ ಡ್ರೈವಿಂಗ್ ಇಂದಾನೆ ಫಸ್ಟ್ ಇಂದಾನು ಶುರು ಮಾಡಿದ ಅಥವಾ ಬೇರೆ ಏನಾದ್ರು ಕೆಲಸ ಮಾಡ್ತಿದ್ರಾ?
ಇಲ್ಲ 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 ಮೇಡಮ್, ಇಲ್ಲ ಇಲ್ಲ.
ಹಾ.
ಆಮೇಲೆ ಸ್ವಲ್ಪ ಬಟ್ಟೆ ಅಂಗಡಿಲಿ ಮಾಡಿದ್ದೆ.
ಹ್ಮ್
ಹೀಗೆ ಜೀವನ ನಡ್ಕೊಂಡು ಬರ ಸ್ವಂತ ಒಂದು ಇದು ಮಾಡಿದ್ದೆ. ಏನೇನೋ ಮಾಡ್ಕೊಂಡು ಲಾಸ್ಟ್ ಡ್ರೈವಿಂಗ್ ಬಂದಿರೋದು ನಾನು.
ಹ್ಮ್ ಹ್ಮ್ ಹ್ಮ್. ಆ, ಕೆಲವೊಮ್ಮೆ ಸರ್ ಈ ಡ್ರೈವಿಂಗ್ ಅಂತ ಬಂದಾಗ ಕೆಲವ್ರಿಗೆ ಅನಿವಾರ್ಯ, ಊಬರ್ ಆಗ್ಲಿ ಅಥವಾ ಓಲಾ ಆಗ್ಲಿ ಯಾವ್ದಾದ್ರೂ ಆಗಿರ್ಲಿ, ಸೊ ಈ ತರ ಒಂದು ಲೈಫ್ಗೆ ಅಂತ ಏನೋ ಒಂದು ಕೆಲಸ, ಒಂದು ವೃತ್ತಿ ಅಂತ ಸ್ಟಾರ್ಟ್ ಮಾಡಿರ್ತಾರೆ.
ಹಾಂ ಮೇಡಮ್. ಹಾಂ ಮೇಡಮ್. ಹೌದು ಮೇಡಮ್.
ಕೆಲವ್ರಿಗೆ ಇಷ್ಟ ಇದ್ದು ಮಾಡ್ಬೋದು, ಕೆಲವರು ಡ್ರೈವಿಂಗೇ ಇಷ್ಟ ಇಲ್ಲ ಅಂದ್ರೂ ಅನಿವಾರ್ಯತೆಯಿಂದ ಮಾಡ್ಬೋದು, ಅಂತವ್ರು ಕೂಡ ಇದಾರಾ ಅಂತ ನಿಮ್ ಸರ್ಕಲ್ ಅಲ್ಲಿ ಅಥವಾ ಈ ತರ?
ಇಲ್ಲ ಇಲ್ಲ ಇಲ್ಲ, ಅವರು ಇಷ್ಟ ಇದ್ದೇ ಮಾಡ್ತಾ ಇದ್ದಾರೆ, ಇಷ್ಟ ಇಲ್ಲದೆ ಏನಿಲ್ಲ.
ಹ್ಮ್ ಹ್ಮ್
ಕೆಲವೊಬ್ರಿಗೆ ಅನಿವಾರ್ಯತೆ ಮಾಡ್ಲೇಬೇಕು, ಈಗ ಇದು ಬಿಟ್ಟು ಬೇರೆ ನಮ್ಗೆ ಗೊತ್ತಾಗಲ್ಲ ಅನ್ನೋರು ಅದನ್ನೇ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ನಾನು ಇದಿಲ್ಲ ಅಂದ್ರೂ ನಾನು ಜೀವನ ಮಾಡ್ತೀನಿ ಅನ್ನೋರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನಾ ನೋಡಿ, ನಮ್ದು ಈಗ ಇದ್ ಬಿಟ್ರೆ ನಾನು ಇನ್ನೊಂದು ಏನೋ ಮಾಡ್ತೀನಿ, ನನಗೆ ಇನ್ನೊಂದು ಗೊತ್ತಿದೆ ಅನ್ನೋ ಅನ್ನೋ ಥರದವ್ರು ಇರ್ತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಕೆಲವೊಬ್ರಿಗೆ ಇದು ಅಡ್ಜಸ್ಟ್ ಆಗಲಿಲ್ಲ ಅಂದ್ರೆ ಅವ್ರು ಇನ್ನೊಂದೇನೋ ದಾರಿ ನೋಡ್ಕೊಂತಾರೆ.
ಹ್ಮ್ ಇದ್ರಲ್ಲಿ ನಿಜವಾಗ್ಲೂ ಕಷ್ಟ ಅಂತ ಫೇಸ್ ಮಾಡಿದ್ರೆ ಯಾವ ರೀತಿ ಚಾಲೆಂಜಸ್ ನಿಮ್ಗೆ ಯಾವ್ದೆಲ್ಲ ಕಷ್ಟ ಅನ್ಸುತ್ತೆ ಸರ್ ಇದ್ರಲ್ಲಿ ಡ್ರೈವಿಂಗ್ ಫೀಲ್ಡ್ ಅಲ್ಲಿ?
ಮೇಡಮ್, ಎಲ್ ಇದ್ರಲ್ಲಿ ಕಷ್ಟನೇ ಅಂತ ಕಷ್ಟ ಕಷ್ಟನೇ, ನಾವ್ ಎರಡನ್ನೂ ತಗೋಬೇಕು, ಕಷ್ಟನೂ ತಗೋಬೇಕು,
ಹಾ. ಹ್ಮ್ ಕರೆಕ್ಟ್. ಬಟ್ ಯಾವ ತರ ಯಾವ ತುಂಬಾನೇ ನಿಜವಾಗ್ಲೂ ಕಷ್ಟ ಆಗುತ್ತೆ ಆದ್ರೂನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀವಿ ಅನ್ನೋದಂದ್ರೆ ಯಾವ್ದು?
ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೇಕು ಅಂದ್ರೆ ಕಷ್ಟ ಇದೆ.
ಹ್ಮ್
ಈ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಏನು ಸುಮ್ಮನೆ ಅಲ್ಲ, ನಮ್ಮ ಡ್ರೈವರ್ಗಳದ್ದು ಎಷ್ಟು ಕಷ್ಟ ಇದೆ ಅಂತ ಡ್ರೈವರ್ಗಳಿಗೆ ಗೊತ್ತು.
ಹೌದು. ಹಾ. ಹ್ಮ್ ಹ್ಮ್ ಹ್ಮ್
ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದು ಓಲಾ ಊಬರ್ ಕಷ್ಟ ಏನು ಅಂತ ಎಲ್ಲ ಚಾಲಕರಿಗೆ ಗೊತ್ತದು.
ಹ್ಮ್
ಅದು ಬಾಯಿ ಬಿಟ್ಟು ಹೇಳುವಂಗೂ ಇಲ್ಲ, ಕೇಳುವಂಗಿಲ್ಲ, ಹಂಗಾಗ್ಬಿಟ್ಟಿದೆ ಅದು.
ಅದೇನ್ ಸಮಸ್ಯೆ ಅಂತ ಹೇಳ್ಬೋದು ಸರ್? ಯಾಕಂದ್ರೆ ನಮ್ಗಂತೂ ನಾಲೆಡ್ಜ್ ಇರಲ್ಲ, ನಾವೇನು ಬುಕ್ ಮಾಡ್ತೀವಿ ಬರ್ತೀರಾ, ಆ, ನಾವು ಹೋಗ್ತೀವಿ ಟ್ರಾವೆಲ್ ಮಾಡ್ತೀವಿ ಅನ್ನೋದೊಂದು ಬಿಟ್ಟು ಆ, ನಿಮ್ದು ಸಮಸ್ಯೆ ಆಗ್ಲಿ ಅಥವಾ ಎಷ್ಟು ಅನುಕೂಲ ಇದು ಅದೇನು ಗೊತ್ತೇ ಇರಲ್ಲ ನಮ್ಗೆ.
ಇಲ್ಲ ಇಲ್ಲ, ಸಮಸ್ಯೆ ಅಲ್ಲ. ಹಾ ಹಾ ಏನಂತ ಸಮಸ್ಯೆ ಏನಿಲ್ಲ ಮೇಡಮ್.
ಹ್ಮ್
ಸಮಯ ಈಗ ನೋಡಿ, ಬೀಳಿಲ್ಲ ಅಂದ್ರೆ ವೆಯ್ಟ್ ಮಾಡ್ಲೇಬೇಕು, ನಾವು ಡ್ಯೂಟಿ ಕಾಯ್ಬೇಕು ಎಷ್ಟೊತ್ತಾಗ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಕೆಲವೊಬ್ರು ಪಾಪ ಬೆಳಿಗ್ಗೆ, ಈಗ ಇನ್ಕ್ಲೂಡ್ ನಾನು ಕೆಲವು ಟೈಮಲ್ಲಿ ಐದು ಗಂಟೆ ರಾತ್ರಿಗೆ ಬಂದಿರ್ತೀನಿ, ರಾತ್ರಿ ಹನ್ನೆರಡು ಗಂಟೆಗೆ ಹೋಗ್ತೀನಿ.
ಹ್ಮ್ ಓಕೆ. ಹ್ಮ್
ಇಲ್ಲ ನಾಲ್ಕು ಗಂಟೆಗೆ ಬಂದಿರ್ತೀನಿ, ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿರ್ತೀನಿ.
ಹ್ಮ್
ಆ ಟೈಮಲ್ಲಿ ಎಲ್ಲಾ ಡ್ರೈವರ್ಗಳ್ದು ಇದ್ದದ್ದೆ.
ಹ್ಮ್
ಬೆಳಿಗ್ಗೆ ಹೇಗಾಗಿರುತ್ತೆ ಅಂದ್ರೆ ಅವ್ರ ಮಕ್ಳು ಮಲಗಿರ್ತಾರೆ ನಾವು ಬರುವಷ್ಟರಲ್ಲಿ, ಮತ್ತೆ ನಾವು ರಾತ್ರಿ ಮನೆಗೆ ಹೋಗುವಷ್ಟ್ರಲ್ಲಿ ಮಕ್ಳು ಮಲಗಿರ್ತಾರೆ.
ಹ್ಮ್ ಹೌದು. ಇದು ಬೇಜಾರಲ್ಲ ಸರ್?
ಆ ನಮ್ ಜೀವನಕ್ಕೆ ಪಾಪ ಅವನ್ನ ಮಕ್ಕಳು ಮಾತಾಡ್ಸ್ಕೊಳಕ್ ಆಗ್ತಲ್ಲ.
ಹ್ಮ್
ಈ ನಮ್ ಕಮಿಟ್ಮೆಂಟು ನಮ್ ಇದು ಅನ್ಕೊಂಡು ಒದ್ದಾಡ್ತಾನೆ ಇರ್ತೀವಿ ನಮ್ ಡ್ರೈವರ್ಗಳೆಲ್ರು.
ಹ್ಮ್ ಹೌದು ಹೌದು.
ಅವ್ರವ್ರ ಇದು ಕಷ್ಟ ಅವ್ರಿಗೆ ಗೊತ್ತಿದೆ.
ಹ್ಮ್
ಪಾಪ ಕೆಲವೊಬ್ರು ನೋಡಿ, ನಾವು ಅಟ್ಲೀಸ್ಟ್ ಎಲ್ಲಾರು ಇಲ್ಲಿದೀವಿ.
ಹ್ಮ್
ಆ ಈ ಕಡೆ ಧಾರವಾಡ, ಹುಬ್ಳಿ, ಆ ದಾವಣಗೆರೆ, ಕೆಲವು ಇದರಿಂದ ಬಂದವರೆಲ್ಲ ಪಾಪ ಅವ್ರ ಕಾರಲ್ಲೇ ಮಲ್ಕೊಂಡು ಜೀವನ ಮಾಡಿರ್ತಾರೆ.
ಹಾ ಹೌದು ಹೌದು ಕರೆಕ್ಟ್.
ಅವ್ರ ಮನೆನೇ ಮಾಡ್ಕೊಂಡಿರಲ್ಲ, ಕಾರಲ್ಲೇ ಜೀವನ ಇರುತ್ತೆ ಅವ್ರದ್ದು.
ಹ್ಮ್
ಆ ತರದವರು ಇದ್ದಾರೆ.
ಸಾಕ.
ಹ್ಮ್
ಒಂದು ಒಬ್ಬ ನಮ್ಮ ಡ್ರೈವರ್ ಒಬ್ಬರೇ ಆಗ್ಲಿ ಅಥವಾ ನೂರ್ ಜನನೇ ಆಗ್ಲಿ, ಅವರು ಒಂದು ಚೂರು ಒಂದು ದಿನ ಡ್ಯೂಟಿ ನಿಲ್ಸಿದ್ರೆ, ಒಬ್ಬರು ನಿಲ್ಸಿದ್ರಲ್ಲ, ಚಾಲಕರು ಅನ್ನೋದು ಸ್ಟಾಪ್ ಆಗ್ಬಿಟ್ರೆ ಎಷ್ಟು ಕಷ್ಟ ಅಂತ ಅವಾಗ ಗೊತ್ತಾಗುತ್ತೆ ಮೇಡಮ್.
ಹ್ಮ್ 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 ಹೌದು, ನಿಜ. ಈಗ ನನ್ನೇ ತಗೊಳ್ಳಿ ಎಕ್ಸಾಂಪಲ್, ನಾನು ಎಷ್ಟು ದೂರ ಟ್ರಾವೆಲ್ ಮಾಡ್ಬೇಕಿತ್ತು, ತಕ್ಷಣಕ್ಕೆ ಕ್ಯಾಬ್ ಇದೆಯಲ್ಲ ಅಂತ ಒಂದು ರಿಲ್ಯಾಕ್ಸ್ ಆಗ್ತೀವಿ.
ಹಾ ಹಾ
ಇಲ್ಲೆಲ್ಲ ನಾವು ಓನ್ ವೆಹಿಕಲ್ಸ್ ನಾವು ತರಕ್ಕೂ ಆಗಲ್ಲ.
ಹಾ, ಹೌದು, ಆಗಲ್ಲ.
ಅಂಡ್ ಕೆಲವೊಂದ್ ಕಡೆ ನಾವ್ ಯಾವ್ದೋ ಕೆಲ್ಸದ ಮೇಲೆ ಹೋಗುವಾಗ ನಾವೇ ಡ್ರೈವ್ ಮಾಡ್ಕೊಂಡು ಹೋಗಿ ಬ- ಬರೋದು, ಇದೆಲ್ಲ ಸ್ವಲ್ಪ ರಿಸ್ಕಿ ಅನ್ಸ್ದಾಗ ಸೇಫ್ಟಿ ಯಾವ್ದಪ್ಪ ಅಂದ್ರೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬಿಡೋದು ಅಂತೀವಿ.
ಹೌದು ಹೌದು.
ಸೊ ಕೆಲವೊಮ್ಮೆ ಈ ಸ್ಟ್ರೈಕ್ ಎಲ್ಲ ಮಾಡಿದಾಗ ನಿಜವಾಗ್ಲೂ ಆ ಸಮಸ್ಯೆ ಫೇಸ್ ಮಾಡಿದೀವಿ ಸರ್ ನಾವು.
ಹಾ
ಸ್ಟ್ರೈಕ್ ಎಲ್ಲ ಮಾಡಿದಾಗ ಓಲಾ ಇಲ್ಲ, ಊಬರ್ ಇಲ್ಲ, ಯಾವ್ದು ಟ್ಯಾಕ್ಸಿ ಇಲ್ಲ, ಆ ಆಟೋಗಳಿಲ್ಲ ಅಂತ ಏನಾದ್ರೂ ಆಗಿರ್ಲಿ, ಆ, ಈ ತರ ಟ್ರಾನ್ಸ್ಪೋರ್ಟೇಶನ್ ನಮ್ಗಿಲ್ಲ ಅಂದಾಗ ನಿಜವಾಗ್ಲೂ ಕಷ್ಟ ಆಗುತ್ತೆ.
ಹಾ ಹೌದು ಮೇಡಮ್. ಏನ್ ಕೆಲವು ಟೈಮಲ್ಲಿ ನಮ್ಮ ಡ್ರೈವರ್ಗಳು ಊಟ ಅಂತ ಮಾಡಿರಲ್ಲ ಮೇಡಮ್.
ಹ್ಮ್ ಹ್ಮ್
ಆ ಡ್ಯೂಟಿ ಅಯ್ಯೋ ಈಗ ಬರ್ತಾ ಇದೆ, ಊಟಕ್ಕೆ ನಿಂತಿರ್ತೀವಿ.
ಹ್ಮ್
ಆ ಟೈಮಲ್ಲಿ ಒಳ್ಳೆ ಡ್ಯೂಟಿ ಒಂದು ಏನೋ ಒಂದು ಇನ್ನೂರು ರೂಪಾಯಿ ಸಿಗುತ್ತೆ, ಅಟ್ಲೀಸ್ಟ್ ಹೋಗ್ಬಿಡೋಣ ಅನ್ನೋ ಲೆಕ್ಕದಲ್ಲಿ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಆ ಟೈಮ್ ಆ ಟೈಮ್ ಕಳೆದೇ ಹೋಗುತ್ತೆ ಅವ್ರದ್ದು ಊಟದ್ದು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಯಾವಾಗೋ ಒಂದು ಅರ್ಧ ಗಂಟೆ ನಮ್ಮ ಮುಕ್ಕಾಲು ಗಂಟೆನ ಲೇಟ್ ಆಗಿ ತಿನ್ನೋದು.
ಹ್ಮ್
ಆ ಪಾಪ ಅವ್ರ ರೆಸ್ಟ್, ನಮ್ಗೆ ರೆಸ್ಟ್ ಅನ್ನೋದೇ ಕಮ್ಮಿ ಮೇಡಮ್.
ಹ್ಮ್
ರೆಸ್ಟ್ ಅನ್ನೋದು ಇದೆಯಲ್ಲ, ತುಂಬಾ ಕಮ್ಮಿ.
ಬಟ್ ಆದ್ರೂ ಸರಿ, ಡ್ರೈವಿಂಗ್ ಅಂತ ಬಂದಾಗ ಆ, ನಿಜವಾಗ್ಲೂ ಈಗ ನೀವ್ ಹೇಳಿದ್ ಕರೆಕ್ಟು.
ಹಾ
ಕಷ್ಟ ಅಂತಂದ್ರೆ ಪರ್ಸನಲ್ ನಿಮ್ಗೆ ಹೆಲ್ತ್ ವಿಚಾರದಲ್ಲೂ ಕಷ್ಟ ಆಗುತ್ತಲ್ಲ ಸರ್?
ಹಾ ನಂಬರ್ ಒನ್ ಅದರಲ್ಲಿ ಹೆಲ್ತು, ನಿದ್ದೆ
ಹಾ ಹ್ಮ್ ಹ್ಮ್
ಫುಲ್ ಬಿಡ್ತಾರೆ ಮೇಡಮ್. ನಮ್ಮ ಡ್ರೈವರ್ಗಳು ಹೆಲ್ತ್ ಬಗ್ಗೆ ಗಮನ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ನಾ ಇನ್ಕ್ಲೂಡ್
ಪಾಪ ಎಷ್ಟೋ ಜನಕ್ಕೆ ಬ್ಯಾಕ್ ಪೈನ್ ಬಂದು ಕೆಲಸನೇ ಮಾಡಕ್ಕಾಗ್ದಿರೋ ಸಿಚುವೇಶನ್ಸ್.
ಹಾ ಹೌದೌದೌದೌದು. ಬ್ಯಾಕ್ ಪೈನು, ಶೋಲ್ಡರ್ ಪೈನು ಪ್ರತಿಯೊಂದು ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಅವ್ರು ನಾವು ಅದನ್ನ ನೋಡ್ಕೊಳ್ಳೋಕ್ಕೂ ಆಗಲ್ಲ.
ಹ್ಮ್
ಎಲ್ಲಾನು ಫೇಸ್ ಮಾಡ್ಕೊಂಡು ಬರ್ಲೇಬೇಕು ಮೇಡಮ್. ನಮ್ಮ ಡ್ರೈವರ್ಗಳೆಲ್ಲರದು ಇದೇ ಜೀವನ.
ಕರೆಕ್ಟ್. ಹ್ಮ್
ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಬರ್ತಾನೆ ಇರ್ಬೇಕು ನಾವು.
ಕ್ಯಾಬ್ ಬರೋದ್ ಲೇಟ್ ಆಯ್ತು ಅಂತನೋ ಅಥವಾ ಟೈಮಿಗೆ ಬರ್ಲಿಲ್ಲ ಅಂತನೋ, ಲೇಟ್ ಮಾಡಿದ್ರು ಅಂತೆಲ್ಲ ನಾವ್ ಒಂದ್ಸರಿ ಆ, ಕಾದು ಕಾದವ್ರ ಮೇಲೆ ರೇಗ್ಕೊಳ್ಳೋದು, ಬೇಜಾರಾಗೋದು ಇದೆಲ್ಲ ಆಗಿರುತ್ತೆ ಸರ್.
ಹಾ ಮೇಡಮ್. ರೇ ಹಾ ಇದಾರೆ.
ಅದನ್ನೆಲ್ಲ ಹೆಂಗ್ ಫೇಸ್ ಮಾಡ್ತೀರಾ? ನಿಮ್ಗೆ ಬೇಜಾರಾಗತ್ತಾ ಆ ಟೈಮಲ್ಲಿ ಅಥವಾ?
ಏನ್ ಆಗುತ್ತೆ ಮೇಡಮ್. ಕೆಲವೊಬ್ರು ಹತ್ರ ಬರ್ತಾ ಇದ್ದಂಗೆ ಕ್ಯಾನ್ಸಲ್ ಮಾಡ್ತಾರೆ.
ಹಾ.
ಏನು ಮಾಡೋಕ್ಕಾಗಲ್ಲ, ನಾವೇನ್ ಮಾಡೋಕ್ಕಾಗಲ್ಲ.
ಅದ್ ನಿಮಗ್ ಲಾಸ್ ಸರ್ ಅದು ಪರ್ಸನಲ್ ಆಗಿ?
ನೋಡಿ, ಇವಾಗ ಒಂದ್ ಮೂರ್ ಕಿಲೋಮೀಟರ್ ಅಥವಾ ಒಂದ ಕೆಲವೊಬ್ರು two and half, three and half ಹಿಂಗ್ ಹಾಕಿರ್ತಾರೆ.
ಹಾ ಹಾ ಅಂದ್ರೆ ಪಿಕಪ್ಗೆನೆ?
ನಾವ್ ಹತ್ರ ಇನ್ನೊಂದು ಇನ್ನೊಂದು ಪಿಕಪ್ಗೆನೆ ಇನ್ನೊಂದು ಐದು ನಿಮಿಷ ನಾವು ಪಿಕಪ್ ಹೋಗ್ತಾ ಇದೀವಿ ಅನ್ನುವಾಗ ಕ್ಯಾನ್ಸಲ್ ಆಗೋಗುತ್ತೆ.
ಹಾ. ಓಕೆ ಓಕೆ.
ಅವಾಗ ಬೇಜಾರಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇನ್ನೊಂದು ಡ್ಯೂಟಿ ವೆಯ್ಟ್ ಮಾಡ್ಬೇಕಲ್ಲೇ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬಂದಿದೀವಿ, ವೆಯ್ಟ್ ಮಾಡ್ತಾ ಇದೀವಿ ಅನ್ಕೊಂಡು ವೆಯ್ಟ್ ಮಾಡ್ಬೇಕು ಅಷ್ಟೇ.
ಬಟ್ ನಾವುಗಳು ನೋಡಿ ಬುಕ್ ಮಾಡಿರ್ತೀವಿ, ನೀವು ಬರ್ಲಿಲ್ಲ, ಲೇಟ್ ಆಗೋಯ್ತು, ಫೋನ್ ತೆಗಿಲಿಲ್ಲ ಅನ್ನೋ ಒಂದ್ ರೀಸನ್ಗೆ ಪಟ್ ಅಂತ ಕ್ಯಾನ್ಸಲ್ ಮಾಡ್ಬಿಟ್ಟಿರ್ತೀವಿ.
ಹಾ ಮೇಡಮ್. ಹಾ ಹಾ ಹೌದು.
ನಾನು ಆತರ ಒಂದೆರಡು ಕ್ಯಾನ್ಸಲ್ ಮಾಡಿದೀನಿ. ಈಗ ನೀವ್ ಹೇಳಿದ್ಮೇಲೆ ನಂಗೆ ಬೇಜಾರಾಗ್ತಾ ಇದೆ.
ಹಾ
ಅಷ್ಟೊತ್ತೇ ವೆಯ್ಟ್ ಮಾಡಿರ್ತೀವಿ, ಏನೊಂದ್ ಹಾ, ನಿಜ ನಿಜ.
ಐದು ನಿಮಿಷ ಅಷ್ಟೇ.
ಸೊ ಈಗ ನಮಗ್ ಲೇಟ್ ಆಯ್ತು ಅಂತ ನಿಮ್ ಮೇಲೆ ರೇಗ್ಕೊಂಡು ಟೈಮಿಗೆ ರೀಚ್ ಆಗ್ಲಿಲ್ಲ, ಟೈಮಿಗೆ ಬರ್ಲಿಲ್ಲ ಅಂತ ರೇಗಾಡ್ತೀವಿ.
ಹಾ
ಬಟ್ ನೀವು ಟ್ರಾಫಿಕ್ ಅಲ್ಲಿ ಸ್ಟಕ್ ಆಗಿರ್ತೀರಾ ಅಲ್ವಾ?
ಹೌದು.
ಫುಲ್ ಸ್ಟ್ರಕ್ ಆಗಿರೋದು ಅಥವಾ ಬೇರೆ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ ಮೇಡಮ್.
ಹ್ಮ್ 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 ಹ್ಮ್
ಅದನ್ನ ಅಡ್ಜಸ್ಟ್ ಮಾಡಿಕೊಂಡು ಆ ಇದು ಹೋಗೋಣ ಅನ್ನೋ ಪೇಷನ್ಸ್ ನಮ್ಗೆ ನಮ್ಗಿಂತ ಬುಕ್ ಮಾಡಿದವ್ರು ಸ್ವಲ್ಪ ವೇಟ್ ಮಾಡಿದ್ರೆ ನಮ್ಮೆಲ್ಲಾ ಚಾಲಕರಿಗೂ ಒಂದು ಒಳ್ಳೇದು ಅಂತ ಆಗುತ್ತೆ ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್, ಅದು ಎಲ್ರಿಗೂ ಇರೋ ಸಮಸ್ಯೆ.
ಹಾ, ಎರಡೆರಡು ಬುಕ್ ಮಾಡ್ತಾರೆ, ಎರಡೆರಡು ಮೂರ್ ಮೂರು ಆ್ಯಪ್ ಬುಕ್ ಮಾಡ್ಬಿಡ್ತಾರೆ.
ಹಾ, ಯಾವ್ದು ಫಸ್ಟ್ ಬರುತ್ತೋ ನೋಡೋಣ ಅಂತ.
ಆ ಟೈಮಲ್ಲಿ ಈಗ ನಂದು ನೋಡೋಣ ಅಂತ ಬುಕ್ ಮಾಡಿರ್ತಾರೆ.
ಓಕೆ.
ಫಸ್ಟ್ ಯಾವ್ದು ಬರುತ್ತೆ ಅದ್ರಲ್ಲಿ ಹೊರ್ಟೋಗ್ತಾರೆ. ಅದರಿಂದ ಈಗ ಎಲ್ಲರೂ ಈಗ ಎರಡನೇವ್ರಿಗೂ ತೊಂದರೆ, ಮೂರನೇವ್ರಿಗೂ ಎಲ್ಲರಿಗೂ ತೊಂದರೆ.
ಹ್ಮ್ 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 ಸೊ ನೀವ್ ಹೇಳೋ ಪ್ರಕಾರ ನಾವೇ ಒಂದ್ ಐದ್ ನಿಮಿಷ ಮುಂಚಿತವಾಗಿ ಬುಕ್ ಮಾಡಿದ್ರೆ ಹಾ
ಬುಕ್ ಮಾಡಿ ವೇಟ್ ಮಾಡ್ತಾರೆ. ನಮ್ಮ ನಾವು ಕ್ಯಾನ್ಸಲ್ ಮಾಡ್ತೀವಿ, ನಮ್ದು ನಾವು ಮಾಡ್ತೀವಿ, ಅನಿವಾರ್ಯತೆ ನಾವು ಒಂದೊಂದು ಮಾಡ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್ ಸೊ ಈ ತರ ನೈಸ್ ರೋಡ್ ಟ್ರಾವೆಲ್ ಅಂದಾಗ ಸ್ವಲ್ಪ ಈಸಿ, risk free driving ಸ್ವಲ್ಪ ಈಸಿ.
ಹಾ ಹಾ ಹೌದು madam, risk free ಡ್ರೈವಿಂಗ್ ಸ್ವಲ್ಪ ಈಸಿ.
ಹೌದು, ನಮಗೂ ಒಂಥರ ರಿಲ್ಯಾಕ್ಸ್ ಅಂತ ಅನ್ಸುತ್ತೆ.
ಹಾ
ಈ ನಾವು ಟ್ರಾಫಿಕ್ ಅಲ್ಲಿ ಹೋಗಿ ನಮ್ ಟೈಮ್ ನೋಡ್ಕೊಳ್ತಾ ಇರ್ತೀವಿ ಸರ್, ನಿಮ್ ಡ್ರೈವಿಂಗ್ ಬಗ್ಗೆ ನಾವ್ ಯೋಚನೆ ಮಾಡಲ್ಲ.
ಹಾ
ಅವ್ರು ಪ್ಯಾಸೆಂಜರ್ ಆಗಿ ಅಯ್ಯೋ ಎಷ್ಟೊತ್ತಪ್ಪ. ಇನ್ ಕೆಲವರು ಸ್ಲೋ ಹೋಗ್ತಾ ಇರ್ತಾರೆ, ಸೊ ಸೇಫ್ಟಿ ಅನ್ನೋ ಮೈಂಡಲ್ಲೂ ಅವ್ರು ಇರ್ಬೋದು, ಅಥವಾ ಆಕ್ಚುಲಿ ಅವರು ಸ್ಲೋ ಆಗೇನೆ ಡ್ರೈವ್ ಮಾಡ್ಬೋದು.
ಹಾ ಹೌದೌದು.
ಬಟ್ ನಾವೇನ್ ಅನ್ಕೊಳ್ತಾ ಇರ್ತೀವಿ ಗೊತ್ತಾ, ಏನಪ್ಪ ಅಯ್ಯೋ ಎಷ್ಟು ನಿಧಾನ ಕೊಡಿಸ್ತಿದಾರೆ, ಹೋಗೋದ್ ಲೇಟು.
ಅಲ್ಲ, ಇಬ್ರದ್ದು ಇದೆಯಲ್ಲ ಮೇಡಮ್, ಈಗ ಕಸ್ಟಮರ್ದು ಇದೆ, ನಮ್ಮ ನಿಮ್ದು ನೋಡ್ಬೇಕು, ನಮ್ಮದು ನೋಡ್ಬೇಕು, ಚಾಲಕರದ್ದು ಒಬ್ರದೇ ಅಲ್ಲ, ಜೊತೆ ನಿಮ್ ಸೇಫ್ಟಿನೂ ನೋಡ್ಬೇಕು.
ಹಾ ಹ್ಮ್ ಹೌದು ಹೌದು ಹ್ಮ್ ಕರೆಕ್ಟ್ ಸರ್. ಆಮೇಲೆ ಇನ್ನೊಂದು, ಕೆಲವರು ಕ್ಯಾಬ್ ಬುಕ್ ಮಾಡಿ ಬರ್ತಾರೆ.
ಹಾ ಮೇಡಮ್. ಹಾ
ಆ, ಈಗ ನಾವು ಹೆಂಗೆ ಬೇರೆ ಬೇರೆ ತರ ವ್ಯಕ್ತಿಗಳನ್ನ ಡ್ರೈವರ್ಸ್ನ ನಾವು ನೋಡ್ತೀವೋ ಹಂಗೆ ನೀವು ಪ್ಯಾಸೆಂಜರ್ಸ್ ಅಲ್ಲೂ ಬೇರೆ ಬೇರೆ ತರ ನೋಡಿರ್ತೀರಾ ಅಲ್ವಾ?
ಹಾ ಮೇಡಮ್.
ಆ, ಒಬ್ಬೊಬ್ರು ಒಂದೊಂದ್ ತರ ಬಿಹೇವ್ ಮಾಡ್ತಾರೆ, ಒಬ್ಬೊಬ್ರು ಒಂದೊಂದ್ ತರ ಮಾತಾಡಿಸ್ತಾರೆ.
ಹಾ ಹಾ ಹೌದು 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 ಹೌದು.
ಆ ತರ ನೀವು ನಿಜವಾಗ್ಲೂ ಫೇಸ್ ಮಾಡಿರೋ ಒಂದು ಪ್ರಾಬ್ಲಮ್ ಇರ್ಬೋದು ಅಥವಾ ಖುಷಿ ಇರ್ಬೋದು, ಇಂಥ ಪ್ಯಾಸೆಂಜರ್ ನನಗೆ ಸಿಕ್ಕಿದ್ರಪ್ಪ ಅಂತ.
ಹಾ,
ಆ ತರ ಯಾವ್ದಾದ್ರು ನಿಮ್ಗೆ ಇದೆಯಾ ಸರ್, ನೆನಪಿದ್ಯಾ?
ಎರಡು ಖುಷಿಲ್ ಸಿಕ್ಕಿರೋರು ಇದ್ದಾರೆ, ಬೇಜಾರವರು ಇದ್ದಾರೆ.
ಹೌದಾ?
ಹಾ, ಈಗ ಎರಡು ಸಮ ಸಮ ಹೋಗ್ತಾ ಇದೆ.
ಹಾ, ಹೆಂಗೆ ಸರ್ ಬೇಸರ ಅಂದ್ರೆ ಹೆಂಗೆ ಅಂತ?
ಈಗ ಕೆಲವೊಬ್ರು ಲೇಡೀಸ್ ಡ್ರಿಂಕ್ಸ್ ಮಾಡ್ಬಿಟ್ಟು ಗಲಾಟೆ ಮಾಡಿರ್ತಾರೆ, ಅವ್ರಿಗೆ ಏನು ಮಾಡೋಕ್ಕಾಗಲ್ಲ ಅವ್ರಿಗೆ.
ಓ ಓಕೆ. ಹ್ಮ್ ಹ್ಮ್
ಕೆಲವೊಂದು ಟೈಮು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಿರುತ್ತೆ.
ಹ್ಮ್
ಈಗ ನಮಗೆ ಇಂಗ್ಲೀಷ್ ಬರಲ್ಲ, ಕೆಲವೊಬ್ಬರಿಗೆ ಅವರ ಕಸ್ಟಮರ್ಗೆ ಕನ್ನಡ ಬರಲ್ಲ, ಅಥವಾ ನಮ್ಗೆ ಹಿಂದಿ ಬರುತ್ತೆ, ಅವ್ರಿಗೆ ಇದು ಬರಲ್ಲ.
ಹ್ಮ್ ಹ್ಮ್
ಈ ಥರದ್ರಲ್ಲಿ ಬೇ ಒಂದು ಏನೋ ಆ, ಇದಾಗ್ಬಹುದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ.
ಹ್ಮ್ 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 ಸೊ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಆತರ ಏನಾದ್ರು ಗಲಾಟೆ ಎಲ್ಲ ಆಗಿದೆಯಾ ಸರ್?
ಹಾ
ಆಗತ್ತಾ ಸರ್? ಸಾಮಾನ್ಯವಾಗಿ ನಾವು ನೋಡಿರ್ತೀವಿ, ಈಗ ನಾನ್ ಟ್ರಾವೆಲ್ ಮಾಡಿರೋ ಆ, ಯಾವುದು ಕ್ಯಾಬ್ಗಳಲ್ಲಿ ಸಮಸ್ಯೆ ಆಗಿಲ್ಲ ಲಕ್ಕಿಲಿ.
ಹಾ ಮೇಡಮ್.
ಬಟ್ ಕೆಲವೊಬ್ರು ಒಂದಷ್ಟು ಕಂಪ್ಲೇಂಟ್ಸ್ ಅಂತ ಇರುತ್ತೆ, ಇವರು ಕ್ಯಾಬ್ ಡ್ರೈವರ್ಸ್ ಸರಿ ಇಲ್ಲ, ಟೈಮಿಗೆ ಬರಲ್ಲ, ಕ್ಯಾನ್ಸಲ್ ಮಾಡ್ಬಿಡ್ತಾರೆ, ಆ, ಜೊತೆಗೆ ಆ, ನೀವೇ ಕ್ಯಾನ್ಸಲ್ ಮಾಡಿ ಅಂತ ಇದ್ ಮಾಡ್ತಾರೆ, ಫೋನ್ ಮಾಡಿ ಅಂತ.
ಹಾ ಹೌದು ಹೌದು. ಹಾ ಹಾ
ಆ ಥರದ್ದೆಲ್ಲ ಯಾಕೆ ಹಂಗ್ ಮಾಡ್ತಾರೆ ಅಂತ. ಈಗ ಪ್ಯಾಸೆಂಜರ್ಸ್ ಸಮಸ್ಯೆ ಇದ್ದಂಗೆ ಡ್ರೈವರ್ಸು ಒಂಚೂರು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ, ಯಾಕೆ ಹಂಗ್ ಮಾಡ್ತಾರೆ?
ಮೇಡಮ್, ಒಂದು ಅವ್ರಿಗೆ ಇಲ್ಲ ಅಂದ್ರೆ ಗಾಡಿ ಪ್ರಾಬ್ಲಮ್ ಆಗಿರುತ್ತೆ, ನಮ್ಮ ಡ್ರೈವರ್ಗಳದ್ದಿದೆಯಲ್ಲ, ಇಲ್ಲ ಟೈಮಿಂಗ್ಸ್ ರೂಟು, ಆ ರೋಡಲ್ಲಿ ಟ್ರಾಫಿಕ್ ಇದ್ದಾಗ ಇವ್ರ ಫೋನ್ ಬರ್ತಾ ಇರುತ್ತೆ.
ಹಾ ಹ್ಮ್ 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 ಹ್ಮ್
ಅದು ಹೇಳೋಕೆ ಹೇಳಿದ್ರೆ ಅವ್ರು ಬೇಜಾರು ಮಾಡ್ಕೊಂತಾರೆ.
ಹ್ಮ್
ಇದ್ರಲ್ಲಿ ಕ್ಯಾನ್ಸಲ್, ಇವ್ರು ಕ್ಯಾನ್ಸಲ್ ಮುಳುಗಿ ನಾವು ನಾವೇ ಹೋಗೋದು.
ಹ್ಮ್
ಟ್ರಾಫಿಕ್ ಆಗಿದೆ ಮೇಡಮ್ ಅಂತ ಹೇಳಿದ್ರೆ ಅವರು ತಪ್ಪು ತಿಳ್ಕೊತಾರೆ, ಸುಳ್ಳು ಹೇಳ್ತಾ ಇದಾರೋ ಏನೋ ಅನ್ಕೊಂಡು ಕಸ್ಟಮರ್ ತಪ್ಪು ತಿಳ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ಆ ಟ್ರಾಫಿಕ್ ಆಗಿರುತ್ತೆ, ಅದು ಸತ್ಯ ಆಗಿರೋದು.
ಹಾಗಿರತ್ತೆ. ಹ್ಮ್ ಹ್ಮ್
ಆದ್ರೆ ಇವು ಇವ್ರ ಮೆಂಟಕ್ ಬರಲ್ಲ.
ಓಕೆ ಸರಿ. ಹಾ, ಕಾರ್ಗೆ ಹತ್ತಿದ ತಕ್ಷಣ ನಮಸ್ತೆ ಅಂದ್ರಲ್ಲ.
ಹ, ಅಲ್ಲ, ಅದ್ ಹೇಳದ್ನಲ್ಲ ಮೇಡಮ್, ಬೈ ಬರ್ತ ಅದು ಕಲ್ತ್ಕೊಂಡಿದೀವಿ.
ಹಾ ಹಾ
ಅದು ಹೇಳ ನನ್ನ ನಾನ್ ರೂಢಿ, ನಾನ್ ಮಾಡ್ಕೊಂಡಿರೋದು ನಮ್ಗೆ ಅವ್ರ.
ಹ್ಮ್ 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 ನೀವೊಂದ್ ಮಾತು ಹೇಳಿದ್ರೆ ಅದ್ ನನಗೆ ತುಂಬಾ ಇಷ್ಟ ಆಯ್ತು ಸರ್.
ಹಾ
ಅದೇನಂತಂದ್ರೆ, ಇದು ನನ್ನ ಕರ್ತವ್ಯ, ನನ್ನ ಕೆಲಸನೇ ಇದು, ನನ್ನ ಡ್ರೈವಿಂಗೇ ಕೆಲಸ, ನಂದು ನನ್ನ ವೃತ್ತಿನೇ ಇದು.
ಹಾ ಹೌದು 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 ನನ್ನ ವೃತ್ತಿ.
ಸೊ ಅದಕ್ಕೆ ಪ್ಯಾಸೆಂಜರ್ಸ್ನ ನಾನು ತುಂಬಾ ಚೆನ್ನಾಗಿ ಗೌರವಿಸ್ತೀನಿ.
ಹಾ ಹಾ
ಅವರು ಕಾರ್ ಹತ್ತಿದ ತಕ್ಷಣ ನಾನು ಅವ್ರಿಗೆ ಫಸ್ಟ್ ನಮಸ್ಕಾರ ಹೇಳ್ತೀನಿ.
ಹೌದು ಹಾ
ಅದಾದ್ಮೇಲೆ ಮೇಡಮ್, ಯಾಕಂದ್ರೆ ನೀವು ಕೊಡೋ ದುಡ್ಡು ಅಂತೆಲ್ಲ ಹೇಳಿದ್ರಲ್ಲ, ಅದ್ ನಿಜವಾಗ್ಲೂ ನನಗೆ
ಹಾ ಇಲ್ಲ, ಇದನ್ನ ಕೆಲವೊಬ್ರು ಇದು ಮಾ- ನಮ್ಮ ಡ್ರೈವರ್ಗಳು ಇಷ್ಟಪಡಲ್ಲ.
ಹ್ಮ್ ಹಾ ಹಾ
ಅದು ಇವನ್ ಇದಕ್ಕೆ ಅದು ಇದು ಅಂತೆಲ್ಲ ಹೇಳ್ತಾರೆ.
ಹಾ ಯಾಕೆ ಹೇಳ್ಬೇಕು ಹಂಗೆ ಅಂತ ಹೇಳೋರು ಇರ್ತಾರೆ.
ಅದು ಬೇಡ. ಆ ಆ, ಎಲ್ಲ ಅವರು ಕೆಲವೊಬ್ರು ಸಿಕ್ಕದಾಗೆಲ್ಲ ನಮ್ಮನ್ನ ಇದು ಮಾಡ್ತಾರೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಅದು ಬಿಡಿ, ಬೇರೆ ಕೆ- ಬೇರೆ ಮಾತಾಡೋಣ ಮೇಡಮ್.
<laughs>
ಅದು ಅವರು ಈಗ ಬೈ ರೋಡಲ್ಲಿ ಹೋಗ್ತಾನೆ.
ಎಲ್ಲ ಸ್ವಂತಕ್ ಬಿಟ್ಟಿದ್ದು ಬಿಡಿ ಸರ್, ಅಲ್ವಾ?
ಹಾ, ಅದು ಅವ್ರವ್ರ ಇದು ಸ್ವಂತ ಬಿಟ್ಟಿದ್ದು.
ಅವ್ರವ್ರ ಸ್ವಂತಕ್ ಬಿಟ್ಟಿದ್ದು. ಏ- ಏನೋ ಹೇಳ್ತಾರೆ ಕರ್ತವ್ಯನೇ ದೇವ್ರು ಅಂತ.
ಹಾ ಹಾ ನಾವು ಪ್ರಾಂಪ್ಟ್ ಇದೀವಿ ಅಷ್ಟೇ.
ಸೊ ನಾವ್ ಮಾಡೋ ಕೆಲಸದಲ್ಲಿ ನಾವು ದೇವ್ರು ಕಾಣ್ಬೇಕು ಅಂತ. ಹಾ ಸರ್, ಫೈನಲ್ ಆಗಿ thanks, ನಿಮ್ ಜೊತೆ ಮಾತಾಡಿದ್ ಖುಷಿ ಆಯ್ತು. ಆ, ಸರಿ, ಫೈನಲ್ ಆಗಿ ನೀವು ಡ್ರೈವರ್ಸ್ ಅಂದ ತಕ್ಷಣ ಆ, ಏನಂತ ಹೇಳ್ತೀರಾ?
ಹಾ ಮೇಡಮ್.
ಯಾವ ಪರವಾಗಾದ್ರೂ ಸರಿನೇ, ಹೆಂಗಾದ್ರೂ ಸರಿ, ಏನ್ ಹೇಳ್ತೀರಾ ನೀವು?
ರಫ್ ಆಗಿ ಏನಿಲ್ಲ ಮೇಡಮ್, ನಮ್ಮ ಡ್ರೈವರ್ಗಳಿಗೆ ಹೇಳೋದು ಇಷ್ಟೇ.
ಹ್ಮ್ ಹ್ಮ್
ನನ್ನ ತಿಳಿದ ಮಟ್ಟಿಗೆ ಎಲ್ಲಾರು ಅವ್ರ ಅವ್ರ ಫ್ಯಾಮಿಲಿ ನಮ್ಮ ಮೇಲೆ ಡಿಪೆಂಡ್.
ಹ್ಮ್ ಹೌದು.
ಈಗ ನನ್ನ ಫ್ಯಾಮಿಲಿ ನನ್ನ ಮೇಲೆ, ಅವ್ರ ಫ್ಯಾಮಿಲಿ ಅವ್ರ ಡಿಪೆಂಡ್ ಆಗಿರ್ತಾರೆ.
ಹ್ಮ್
ಎಲ್ಲ ತಾಳ್ಮೆಯಿಂದ ಗಾಡಿ ಓಡಿಸಿ, ನಿಧಾನಕ್ಕಿರ್ಲಿ, ಚೆನ್ನಾಗಿ ಆರೋಗ್ಯ ನೋಡ್ಕೊಳ್ಳೋಣ ಮೇಡಮ್ ಎಲ್ಲರೂ.
ಹಾ ಹ್ಮ್ ಎಸ್ ಸರ್.
ಅಷ್ಟೇ ಮೇಡಮ್. ನನ್ನ ನಮ್ಮ ಡ್ರೈವರ್ಗಳ ಜೀವನ ಡ್ರೈವರ್ಗಳಿಗೆ ಗೊತ್ತು.
ಹಾ Correct correct.
But ಅವ್ರವ್ರ ಫ್ಯಾಮಿಲಿಗೋಸ್ಕರ ಸ್ವಲ್ಪ ತಾಳ್ಮೆಯಿಂದ ಇರಿ.
ಹ್ಮ್
ಈಗ ನಿನ್ನೆ ನಮ್ಮ ಫ್ರೆಂಡ್ಸ್ ಒಬ್ರು ಹೋಗಿರೋ ಧರ್ಮಸ್ಥಳ, ಪಾಪ ಅಲ್ಲಿ ಬೇರೆ ಏನೋ ಒಂದು ಅವ್ರಿಗಲ್ಲ ಬೇರೆಯವ್ರಿಗಾಯ್ತು.
ಹ್ಮ್ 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 ಹ್ಮ್
ಅವ್ರು ನೋಡಿ ಅವ್ರಿಗೂ ಬೇಜಾರಾಯ್ತು. ಆ, ಹಿಂಗಾಗಿದೆ, ಅಲ್ಲೊಂದು ಏನೋ ಆಕ್ಸಿಡೆಂಟ್ ಆಗಿತ್ತು.
ಹ್ಮ್
ಅವ್ರನ್ನ ಅವರು ಚಾಲಕರೇ, ಅಲ್ಲಿ ಆಕ್ಸಿಡೆಂಟ್ ಆಗಿದ್ದವರು.
ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರು ಬಂದು ಹೇಳ್ತಾ ಇದಾರೆ ಬೆಳಿಗ್ಗೆ, ಡ- ಏನೋ ಡ್ರೈವರ್ಗೆ ಹಿಂಗಾಗಿತ್ತು ಪಾಪ, ನೋಡೋಕ್ ಆಯ್ತಲ್ಲ ಅದನ್ನ ಅಂತ.
ಹ್ಮ್ ಹ್ಮ್
ಅವ್ರು ಅವ್ರ ಫ್ಯಾಮಿಲಿ ಮೇಲೆ ನಂಬಿಕೆ ಇಟ್ಟಿರ್ತಾರೆ.
ಹೌದು.
ಆದಷ್ಟು ಸ್ವಲ್ಪ ತಾಳ್ಮೆಯಿಂದ ನಮ್ಮ ಜೀವನನ ಬೆಳಿಗ್ಗೆ ಎದ್ದು ಸ್ಟಾರ್ಟ್ ಮಾಡೋಣ.
ಹ್ಮ್
ಎಲ್ಲ ತಾಳ್ಮೆಯಿಂದ ಗಾಡಿ ಓಡಿಸೋಣ.
ಕರೆಕ್ಟ್ ಕರೆಕ್ಟ್. <laughs>
ಇಷ್ಟೇ ಮೇಡಮ್, ಇನ್ನೇನಿಲ್ಲ. ಡ್ರೈವರ್ ಚಾಲಕರದ್ದು ಇಷ್ಟೇ.
ಹ್ಮ್
ನಮ್ಮ ನಮ್ಮ ಫ್ಯಾಮಿಲಿ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ.
ಎಸ್ ಎಸ್.
ನಿಧಾನಕ್ಕೆ ಹೋಗೋಣ. ಅವ್ರ ಮಕ್ಕಳು ತಂದೆ ಬರ್ತಾರೆ, ಇಲ್ಲ ತಾಯಿ ಮಗ ಬರ್ತಾರೆ, ಅವ್ರ ವೈಫು ಗಂಡ ಬರ್ತಾರೆ.
ಹ್ಮ್ ಹೌದು. ಹ್ಮ್
ಇಷ್ಟು ಕಾಯ್ಕ ಎಲ್ರು ಇಷ್ಟು ಕಾಯ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಸಂಜೆ ಆದ್ರೆ ಎಷ್ಟೊತ್ತಿಗೆ ಬರ್ತಾರೆ ಏನು ಅನ್ಕೊಂಡು ಕಾಯ್ಕೊಂಡಿರ್ತಾರೆ.
ಹೌದು.
ಏನೇ ಕಮಿಟ್ಮೆಂಟ್ ಎಲ್ರಿಗೂ ಇದೆ ಮೇಡಮ್, ಕಮಿಟ್ಮೆಂಟ್ ಅನ್ನೋದು ಇದೆ ಪ್ರತಿಯೊಬ್ಬರು, ನಮ್ಮ ಚಾಲಕರಿಗೂ ಇದೆ, ಪ್ರತಿಯೊಬ್ಬರಿಗೂ ಅವ್ರವ್ರ ಕಮಿಟ್ಮೆಂಟ್ ಅವ್ರದ್ದು ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲಾನು ತಾಳ್ಮೆಯಿಂದ ತಗೊಳ್ಳೋಣ.
ಎಸ್ ಸರ್, ಒಳ್ಳೆ ಮಾತು ಹೇಳಿದ್ರಿ, ನಿಜ ಅದು. ಯಾಕಂದ್ರೆ ನಿಮ್ಗೊಂದ್ಸರಿ ನಾವು ಮಾಡೋ ವೃತ್ತಿ ನಮ್ ಮತ್ತೊಬ್ರು ಯಾರಾದ್ರೂ ಅದೇ ಮಾಡ್ತಿದ್ದಾರೆ ಅಂದಾಗ ಯಾರೋ ನಮ್ಮ ಅಣ್ಣ ತಮ್ಮಂದ್ರು ಆ ಥರನೇ ಫೀಲ್ ಆಗುತ್ತೆ ನಿಮ್ಗುನು ಅಲ್ವಾ?
ಹಾ ಮೇಡಮ್. ಹಾ, ಹೌದೌದು ಹೌದು.
ಸೊ ನಿಮ್ ಥರನೇ ಬೇರೆ ಡ್ರೈವರ್ಸ್ ನೋಡಿದಾಗ ನಿಮ್ಗೂ ಅವ್ರ ಕಷ್ಟ ಗೊತ್ತಿರುತ್ತಲ್ಲ.
ಇಲ್ಲ ಇಲ್ಲ, ಎಲ್ಲಾರದು ಒಂದೇ ಅಲ್ಲ ಮೇಡಮ್. ನಮ್ಮ ಡ್ರೈವರ್ಸ್ ಅಂದ್ರೆ ಇನ್ಕ್ಲೂಡ್ ಯಾರೇ ಆಗ್ಲಿ, ಆಟೋದವರೇ ಆಗ್ಲಿ, ಕ್ಯಾಬ್ ಅವರೇ ಆಗ್ಲಿ, ಎಲ್ಲಾರು ಒಂದೇ.
ಹ್ಮ್ ಹ್ಮ್ ಹ್ಮ್
ತಾಳ್ಮೆಯಿಂದ ಓಡಾಡೋಣ.
ಹ್ಮ್ ಚಂದ್ರು ಅವ್ರು ಮಾತಾಡಿದ್ದು ನೋಡಿ, ಕೆಲವೊಮ್ಮೆ ಹಿಂಗ ಮಾತಾಡಿಸಿದಾಗ ನಮಗ್ ಗೊತ್ತೇ ಇರಲ್ಲ ಎಷ್ಟೋ ವಿಚಾರಗಳು. ಸೊ ಜಸ್ಟ್ ಡ್ರೈವರ್ ತರ ನೋಡ್ತೀವಿ ನಾವು, ಕ್ಯಾಬ್ ಬುಕ್ ಮಾಡಿದ್ವಿ, ಬರಬೇಕು, ಟೈಮ್ ಬುಕ್ ಮಾಡಬೇಕು, ಡ್ರಾಪ್ ಮಾಡಬೇಕು, ಹೋಗ್ಬೇಕು, ಇದಿಷ್ಟೇ ಗೊತ್ತಿರುತ್ತೆ. ಅಂಡ್ ಮೋರೋವರ್ ನಾವೆಲ್ಲರನ್ನೂ ಮಾತಾಡ್ಸೋದಕ್ಕೆ ಹೋಗೋದಿಲ್ಲ. ಕೆಲವೊಮ್ಮೆ ಮೋರೋವರ್ ನಾವ್ ಎಲ್ಲರನ್ನೂ ಮಾತಾಡ್ಸೋದಕ್ಕೆ ಹೋಗೋದಿಲ್ಲ. ಕೆಲವೊಮ್ಮೆ ಈ ತರ ಮಾತಾಡಿಸ್ದಾಗ್ಲೇ ಹೌದಲ್ವಾ, ಹಿಂಗೂ ಇರುತ್ತಲ್ವಾ, ಅವ್ರಿಗೂ ಎಷ್ಟೆಲ್ಲ ಚಾಲೆಂಜಸ್ ಇರುತ್ತೆ, ಎಷ್ಟೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಟೈಮಿಗೆ ಬರ್ಲಿಲ್ಲ ಅಂತ ನಾವು ರೇಗಾಡ್ಬಿಡ್ತೀವಿ, ಕ್ಯಾನ್ಸಲ್ ಮಾಡ್ಬಿಟ್ಟಿರ್ತೀವಿ. ಬಟ್ ಅವ್ರದೇ ಆದಂತಹ ಸಮಸ್ಯೆ ಇರುತ್ತೆ. ಬೆಂಗಳೂರು ಅಂದಾಗ ಎಷ್ಟು ಟ್ರಾಫಿಕ್ ಸಮಸ್ಯೆಗಳು, ಅಂಡ್ ಟೈಮ್ಗೆ ಹೋಗೋದಕ್ಕೆ ಆಗೋದೇ ಇಲ್ಲ ಎಷ್ಟೋ ಸರಿ. ಈ ಟೈಮಿಗೆ ನಾವು ರೀಚ್ ಆಗ್ತೀವಿ ಅನ್ನೋ ಒಂದು ಕ್ಯಾಲ್ಕುಲೇಷನ್ ಅಲ್ಲಿ ಮನೆ ಬಿಟ್ಟಿರ್ತೀವಿ, ಬಟ್ ಆ ಟೈಮಿಗೆ ರೀಚ್ ಆಗಕ್ಕಾಗಲ್ಲ. ನಮ್ಗೆ ಹೆಂಗೆ ಪರ್ಸನಲ್ ಆಗಿ ಅಂದ್ರೆ ಓನ್ ವೆಹಿಕಲ್ ಅಲ್ಲಿ ಅಥವಾ ಪರ್ಸನಲ್ ಆಗಿ ನಾವು ಹೋಗುವಾಗ ಆ, ಸಮಸ್ಯೆಗಳು ಫೇಸ್ ಮಾಡ್ತೀವೋ, ಅದೇ ತರ ಡ್ರೈವರ್ಸ್ ಬರುವಾಗ್ಲೂ ಕೂಡ ನಮ್ಮನ್ನು ಪಿಕ್ ಮಾಡೋದಕ್ಕಾಗ್ಲಿ ಡ್ರಾಪ್ ಮಾಡೋದಕ್ಕಾಗ್ಲಿ ಬಂದಾಗ ಅವರು ಪ್ರಾಬ್ಲಮ್ ಫೇಸ್ ಮಾಡ್ತಾರೆ. ಅನ್ನೆಸರ್ಲಿ ಅವ್ರ ಮೇಲೆ ರೇಗಾಡೋ ಬದಲು ಅವ್ರಿಗೂ ಒಂದಷ್ಟು ಸಮಸ್ಯೆ ಇರುತ್ತೆ, ಅರ್ಥ ಮಾಡ್ಕೊಳ್ಳೋಣ. ಸೊ ಹಾಗೆ ನಾನಂತೂ ಯೂಶಲಿ ಕ್ಯಾಬಲ್ಲಿ ಓಡಾಡೋದ್ರಿಂದ ನನ್ಗೆ ಇವತ್ತು ಅವ್ರು ಹೇಳಿದ್ಮೇಲೆ ಅನಿಸ್ತು, ನಿಜ ಅಪ್ಪ, ಇನ್ನೊಂದ್ಸರಿ ಸುಮ್ ಸುಮ್ನೆ ಯಾರ ಮೇಲೂ ರೇಗಾಡಬಾರ್ದು, ಸುಮ್ ಸುಮ್ನೆ ಕ್ಯಾನ್ಸಲ್ ಮಾಡಬಾರ್ದು. ಸೊ ಅವ್ರಿಗೆ ಆದಂತಹ ಸಮಸ್ಯೆಗಳಿರುತ್ತೆ ಅಂತ ನಾನಂತೂ I respect drivers. ಯಾಕೆ ಅಂತಂದ್ರೆ ಒಂದ್ಸರಿ ಬುಕ್ ಮಾಡಿ ನಾವು ಮನೆಗೆ ಹೋಗೋದ್ವರೆಗೂ ಸೇಫ್ ಆಗಿ ನಮ್ಮನ್ನ ಕರ್ಕೊಂಡು ಹೋಗ್ಬಿಡೋರು ಅವರೇ. ಸೊ ಅವರು ಒಂದ್ ಮಾತು ಹೇಳಿದ್ದು, ಅದು ಆಕ್ಚುಲಿ ವಿಡಿಯೋದಲ್ಲಿ ಅವ್ರು ಹೇಳಲಿಲ್ಲ. ಫಸ್ಟ್ ಏನಂತಂದ್ರು ಗೊತ್ತಾ, ಯಾರೇ ಆಗಿರ್ಲಿ, ಹೆಣ್ಮಕ್ಳೇ ಆಗಿರ್ಲಿ ಗಂಡ್ ಮಕ್ಳೇ ಆಗಿರ್ಲಿ, ನಾವು ಅವ್ರನ್ನ ಒಂದ್ಸರಿ ಪಿಕ್ ಮಾಡಿದ್ಮೇಲೆ ಅವ್ರನ್ನ ಡ್ರಾಪ್ ಮಾಡೋವರೆಗೂ ನಮ್ ಜವಾಬ್ದಾರಿ, ನಮ್ ರೆಸ್ಪಾನ್ಸಿಬಿಲಿಟಿ, ಅವ್ರ ಸೇಫ್ಟಿ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಯಾರೇ ಅರ್ಜೆಂಟ್ ಮಾಡಿದ್ರು ಕೂಡ ನಾವು ಅಷ್ಟು ಅರ್ಜೆಂಟ್ ಕಡೆ ನೋಡೋದಿಲ್ಲ, ಫಸ್ಟು ಸೇಫ್ಟಿ ಕಡೆ ನೋಡ್ತೀವಿ. ಕರೆಕ್ಟ್ ಅಲ್ವಾ? ನಾವೇನೋ ಸ್ವಲ್ಪ ಸ್ಪೀಡಾಗಿ ಹೋಗಿ ಸ್ವಲ್ಪ ಬೇಗ ರೀಚ್ ಮಾಡಿ ಅಂತ ಹೇಳ್ಬೋದು, ಬಟ್ ಅವ್ರ ಮೈಂಡಲ್ಲಿ ಒಂದೇ ವಿಚಾರ ಇರುತ್ತೆ, ನಾನು ಕ್ಯಾಬಲ್ಲಿ ಅವ್ರನ್ನ ಹತ್ಸ್ಕೊಂಡಿದ್ದೀನಿ, ಸೊ ಅದೇ ಪ್ಲೇಸ್ಗೆ ಸೇಫ್ ಆಗಿ ಕರ್ಕೊಂಡೋಗಿ ಬಿಡೋವರೆಗೂ ಅವ್ರ ಲೈಫ್, ಅವ್ರ ಜೀವನ ನನ್ನ ಕೈಯಲ್ಲಿ ಇರುತ್ತೆ. ಅಂದ್ರೆ ಆ ಅವ್ರ ಅವ್ರಿಗೆ ಏನೋ ಅಂತಿದ್ದಂಗೆ ನಾನು ಸೇಫ್ ಆಗಿ ನೋಡ್ಕೋಬೇಕು ಅನ್ನೋ ರೆಸ್ಪಾನ್ಸಿಬಿಲಿಟಿ ಅವ್ರಿಗಿರುತ್ತೆ. ಅದಕ್ಕೆ ಎಲ್ರೂ ಎಲ್ಲ ಡ್ರೈವರ್ಸ್ಗೂ ರೆಸ್ಪೆಕ್ಟ್ ಮಾಡೋಣ. And thank you. So ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತಷ್ಟು ಹೊಸ ಹೊಸ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ.